Hi friends, welcome back to my channel Chaithra Prapancha VKC. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ರಾಗಿ ಬೆಟ್ಟ ಅಥವಾ ಕೋವೆ ಬೆಟ್ಟ ಅಂತ ಕರೀತಾರೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇಲ್ಲಿಗೆ ಏನಕ್ಕೆ ಹೋಗ್ತಾ ಇರೋದು ಅಂತಂದರೆ, ನಾವು ಪ್ರೆಗ್ನೆಂಟ್ ಇದ್ದಾಗ ಈಗ ದೊಡ್ಡವ್ರು ಹೇಳ್ತಾರಲ್ಲ, ಅಕ್ಕಿ ಹರಡೋ ಟೈಮಲ್ಲಿ ಓಡಾಡಬಾರ್ದು ಅಂತ. ಆಗ ಏನು ಮಾಡೋಕ್ಕಾಗಲ್ಲ, ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡೋರು ಸಂಜೆ ಟೈಮಲ್ಲೇ ಬರಬೇಕು ಮನೆಗೆ ಅಲ್ವಾ. ಆಗಿಂದು ಓಡಾಡೋ ಎಫೆಕ್ಟು ನಮಗೆ ಮಕ್ಕಳಾದಮೇಲೆ ಪಾಪುಗಳಿಗೆ ಆಗುತ್ತಂತೆ. ಇದು ಸಿದ್ರು ಬೆಟ್ಟ, ಇದ್ರ ಪಕ್ಕ ಬರೋದೇ ಕೋವೆ ಬೆಟ್ಟ ಅಥವಾ ರಾಗಿ ಬೆಟ್ಟ. ನಾವು ನಮ್ಮೂರಿಂದ ಹೋಗಿದ್ವಿ. ಇಲ್ಲಿಗೆ ಬ್ಯಾಂಗ್ಳೂರ್ ಕಡೆಯಿಂದನೂ ಬರೋ ಬಸ್ ರೂಟು ಇದೆಯಂತೆ. ನಮಗೂ ಅಲ್ಲಿ ಕೇಳಿದ್ವಿ, ಅಲ್ಲಿ ಹೇಳಿದ್ರು ಬಸ್ಸಿಂದನೂ ಬರ್ಬೋದು, ತುಮಕೂರಿಂದ ಅಥವಾ ದಾಬಸ್ಪೇಟೆಯಿಂದ ಬರ್ಬೋದಂತೆ. ಇದು ದೇವಸ್ಥಾನ. ನಾವು ಹೋದಾಗ ಕ್ಲೋಸ್ ಆಗಿತ್ತು. ಅಲ್ಲಿ ದೇವರು ಹೇಳ್ತಾರೆ, ಒಂದು ಅಜ್ಜಿ ಮೇಲೆ ದೇವರು ಬರುತ್ತೆ, ರಾಮಲಿಂಗೇಶ್ವರ ದೇವರು ಅಂತ. ಅವರು 12:30 ಮೇಲೆ ಇರ್ತಾರೆ. ಇಲ್ಲಿಗೆ ಯಾರಾದರೂ ಹೋಗಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅವ್ರ ಮೊಬೈಲ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಹೋಗಿ. ಏನಕ್ಕೆ ಅಂದರೆ ಯಾವಾಗಲೂ ಅಲ್ಲಿ ಅವರು ಸಿಗೋದಿಲ್ಲ. ಇಲ್ಲಿ ಬೆಟ್ಟಕ್ಕೆ ಹೋಗೋ ದಾರಿ ಇದು, ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ದಾರಿ ಇದು. ನಾವು ಹೋಗಿದ್ವಿ, ಅಲ್ಲಿ ನಮ್ಮ ಅತ್ತೆ ಹೋಗ್ತಾಯಿದ್ರು. ನೆಕ್ಸ್ಟು ನಮ್ಮಮ್ಮ ಹಿಂದೆಯಿಂದ ನಿಧಾನಕ್ಕೆ ಬರ್ತಾಯಿದ್ರು. ಹಾಗೆ ಸುತ್ತ ಎಲ್ಲನೂ ವೀಡಿಯೋ ಮಾಡ್ಕೋತಾ ಇದ್ದೆ. ನನಗೂ ಅಷ್ಟು ಫಾಸ್ಟಾಗಿ ಹತ್ತಕ್ಕಾಗಲ್ವಲ್ಲ, ಸೊ ಹಾಗೆ ವೀಡಿಯೋ ಮಾಡಿಕೊಂಡು ನಿಧಾನಕ್ಕೇ ಹೋಗ್ತಾ ಇದ್ದೆ. ಹಾಗೆ ನನ್ನ ಮಗಳನ್ನ ಎತ್ಕೊಂಡು ನಿಧಾನಕ್ಕೆ ಸುತ್ತಮುತ್ತ ವೀಡಿಯೋ ಎಲ್ಲ ಮಾಡ್ತಾಯಿದ್ದೆ. ಹೇಗಿದ್ರು ನಮ್ಮಮ್ಮ ಇನ್ನೂ ಬರ್ತಾ ಇರೋದು ಲೇಟ್ ಅಲ್ವಾ, ಅದಕ್ಕೆ ಸುತ್ತಮುತ್ತ ಹಂಗೆ ವೀಡಿಯೋ ಮಾಡಿಕೊಂಡು ಹೋಗ್ತಾಯಿದ್ದೆ. ನೋಡಿ ನಮ್ಮಮ್ಮನೂ ಬರ್ತಾಯಿದ್ದಾರೆ. ಇದು ಅಕ್ಕಿ ಅಳಕೆ ಹೇಗಾಗುತ್ತೆ ಅಂತ ಅಂದರೆ, ಮಕ್ಕಳಿಗೆ ಎದೆಗೂಡು ಹತ್ರ ಹೋಲಾಗುತ್ತೆ, ಅಂದರೆ ಗುಂಡಿ ಥರ ಬಿದ್ದಿರುತ್ತೆ. ಆ್ಯಂಡ್ ಕಾಲು ಹೆಬ್ಬೆರಳು ಹತ್ರನೂ ಗುಂಡಿ ಥರ ಆಗಿರುತ್ತೆ. ಇದು ಮಕ್ಕಳಿಗೆ ಅಕ್ಕಿ ಅಳಕಾಗಿರೋ ಲಕ್ಷಣ. ಆಮೇಲೆ ನಾವು ಎಷ್ಟೇ ಪ್ರೋಟೀನ್ ವಿಟಮಿನ್ ಊಟ ಹಾಕಿದ್ರೂ ಅವು ದಪ್ಪ ಆಗಲ್ಲ. ನೋಡಿ ನನ್ನ ಮಗಳು ಎಷ್ಟು ಸಣ್ಣ ಇದ್ದಾಳೆ. ಅದಕ್ಕೆ ಅಲ್ಲಿ ನಮಗೆ ಯಾರೋ ಹೇಳಿದ್ರು, ಅದಕ್ಕೋಸ್ಕರ ನಾವು ಹೋಗಿದ್ವಿ. ಇದು ಬೆಟ್ಟ ಫುಲ್ಲು ಆ ಕಡೆ ಈ ಕಡೆ ಸುತ್ತಮುತ್ತ ಎಲ್ಲ ಬರೀ ಅಡಿಕೆ ಗಿಡನೇ ಕಾಣುತ್ತೆ ನಮಗೆ. ಅದು ಬಿಟ್ಟರೆ ಇನ್ನೇನು ಜಾಸ್ತಿ ಕಾಣೋದೇ ಇಲ್ಲ. ಎಲ್ಲ ಸುತ್ತಮುತ್ತ ಎಲ್ಲ ಅಡಿಕೆ ಗಿಡನೇ ಹಾಕಿದ್ದಾರೆ. ಇನ್ನು ಅಲ್ಲೊಂದು ಲಾಸ್ಟ್ ಬೆಟ್ಟ ಕಾಣ್ತಾ ಇದೆ ಅಲ್ವಾ, ಅದು ಬಂದು ಶಿವಗಂಗೆ ಬೆಟ್ಟ. ಇಲ್ಲಿಂದ ನಮಗೆ ಶಿವಗಂಗೆ ಬೆಟ್ಟ ಕಾಣುತ್ತೆ. ಅದ್ರ ಪಕ್ಕಕ್ಕೆ ಹೋದರೆ ಸಿದ್ರು ಬೆಟ್ಟನೂ ಕಾಣುತ್ತೆ ನಮಗೆ. ಇಲ್ಲಿಂದ ಇನ್ನು ಮೇಲೆ ಹೋಗ್ತಾ ಇದ್ವಿ. ನಮ್ಮಮ್ಮ ಹುಷಾರಾಗಿ ಬಾ ಪಾಪ ಎತ್ಕೊಂಡಿದ್ಯಾ ಅಂತ ಇದ್ರು. ನಾನು ಆಯಿತು ಕಣಮ್ಮ ಅಂತ ಹೇಳಿ ನಿಧಾನಕ್ಕೆ ಹೋಗ್ತಾ ಇದ್ವಿ. ಹಾಗೆ ಎಷ್ಟು ದೂರ ಹೋದ್ರೂ ಅಷ್ಟು ಇದು ಅನಿಸಲ್ಲ, ಅಂದರೆ ಜಾಸ್ತಿ ಮೆಟ್ಲುಗಳಿಲ್ಲ. ಈಗ ಶಿವಗಂಗೆಗೆ ಇಲ್ಲ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಅಷ್ಟು ಸುಸ್ತೇನಾಗೋದಿಲ್ಲ, ಆರಾಮಾಗಿ ಮಾಡ್ಕೊಬೋದು, ಹೋಗ್ಬೋದು. ಇದು ನೀರು, ಮಕ್ಕಳಿಗೆ ನೀರು ಹಾಕ್ಸೋದಕ್ಕೆ ಅಂದ್ಬಿಟ್ಟು ನಾವಲ್ಲಿ ಪೂಜೆ ಮಾಡಿಬಿಟ್ಟು ನಾವು ನೀರು ಹಾಕಿಸ್ಬೇಕು ಮಕ್ಕಳಿಗೆ.
ಇನ್ನು ಈ ಕಡೆ ಅಮ್ಮ ಪೂಜೆ ಮಾಡ್ತಾಯಿದ್ರು, ನಾವು ಹಾಗೆ ವೀಡಿಯೋ ಮಾಡ್ತಾಯಿದ್ದೆ. ನನಗೆ ಯಾರು ವೀಡಿಯೋ ಮಾಡ್ಕೊಡೋದಕ್ಕೆ ಯಾರೂ ಇಲ್ವಲ್ಲ, ಅದಕ್ಕೋಸ್ಕರ ನಾನೇ ಇದನ್ನು ವೀಡಿಯೋ ಮಾಡಿಬಿಟ್ಟು ಪಾಪುಗೆ ನೀರು ಹಾಕ್ತೀವಿ. 3 ಚೊಂಬು ನೀರು ಹಾಕೋದನ್ನು ನಾನು ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಪಾಪು ಹಿಡ್ಕೊಂಡಿದ್ದೆ, ಅದಕ್ಕೋಸ್ಕರ ಅದನ್ನು ಯಾರೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ನಾನು ಬಿಟ್ಟೆ ಅದನ್ನು. ನೀರು ಹಾಕ್ಬಿಟ್ಟು ನಾವು ಅಲ್ಲಿ ಹಾಕಿ ಪಾಪುಗೆ ಹಾಕಿರೋ ಬಟ್ಟೆನ ಅಲ್ಲೇ ಎಸ್ದ್ಬಿಟ್ಟು ಬರಬೇಕು. ಇದು ರಾಗಿ ಕಲ್ಲು, ಇದೇ ಅಲ್ಲಿಗೆ ಫೇಮಸ್ ಆ್ಯಂಡ್ ಮೇನ್ ಪವರ್ಫುಲ್ ಬೆಟ್ಟಕ್ಕೆ ಇದೇ ಇರೋದು. ಅಲ್ಲಿ ಪೂಜೆ ಮಾಡಿಕೊಂಡು ಇನ್ನಾದರೂ ಕೆಳಗಡೆ ಬಂದರೆ ಸ್ವಲ್ಪ ದೂರಕ್ಕೆ ನಮಗೆ ಬಸವಣ್ಣನ ದೇವಸ್ಥಾನ ಸಿಗುತ್ತೆ. ಇನ್ನು ಅಲ್ಲಿ ಪೂಜೆ ಮುಗಿಸ್ಕೊಂಡು ಕೆಳಗೆ ಹೋದ್ವಿ. ಮೇನ್ ರಾಮಲಿಂಗೇಶ್ವರ ದೇವಸ್ಥಾನದ ಹತ್ರ ಹೋಗಿದ್ವಿ. ಅಲ್ಲಿ ದೇವ್ರು ಬರುತ್ತೆ ಅನ್ನಲ್ಲ, ಅಲ್ಲಿ ದೇವ್ರು ಹೇಳ್ಬಿಟ್ಟು ಪೂಜೆ ಮಾಡಿಕೊಡ್ತಾರೆ. ಅಲ್ಲಿ ಜಾಸ್ತಿ ವೀಡಿಯೋ ಮಾಡೋಂಗಿಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಲ್ಲಿಂದು. ಇದೇ ದೇವಸ್ಥಾನ ಅದು. ಅಲ್ಲಿ ಒಂದು ಆಂಟಿ ಬೇರೆ ಹೇಳ್ತಾಯಿದ್ರು ವೀಡಿಯೋ ಮಾಡಬೇಡಿ ಅಂತ, ನಾನು ಹಾಗೇ ಸುಮ್ಮನಾಗೋದೆ. ಅಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಅಜ್ಜಿಗೆ ದೇವರು ಬರುತ್ತೆ ಅಂತ ಹೇಳಿದ್ನಲ್ಲ, ದೇವರು ಹೇಳ್ತಾಯಿದ್ರು. ಸೊ ಅದಕ್ಕೆ ವೀಡಿಯೋ ಮಾಡಬೇಡಿ ಅಂತ ಅಂದರು. ನಾನು ಅದಕ್ಕೆ ವೀಡಿಯೋ ಮಾಡೋಕ್ಕೋಗಲಿಲ್ಲ. ಸುತ್ತಮುತ್ತ ಎಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಅಲ್ಲಿ ಹೇಳೋದೆಲ್ಲ 100% ನಿಜ ಆಗುತ್ತೆ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching my video.